ಉಳ್ಳಂಥ ಮಕ್ಕಳಿಗೆ ಅದು ಒಂದು ಪಾಸಿಂಗ್ ಪ್ಯಾಕೇಜ್, ಅದು ಸ್ಕೋರಿಂಗ್ ಪ್ಯಾಕೇಜ್ ಹೈಯೆಸ್ಟ್ ಮಾಡೋದು ಸರ್. ನಿಧಾನಗತಿ ಮಕ್ಕಳಿಗೆ ಪಾಸಿಂಗ್ ಪ್ಯಾಕೇಜ್ ಮಾಡಿದ್ರಿ. ಅದನ್ನ ಅಷ್ಟ ಪ್ರಾಕ್ಟೀಸ್ ಮಾಡಿಸಿದ್ರು ಸಾಕು, ಅವ್ರಿಗೆ ಒತ್ತಡ ಆಗೋದು ಬೇಡ ಮಕ್ಕಳಿಗೆ ಅಂತ ಹೇಳಿದ್ರಿ. ಅದನ್ನ ನಮ್ಮೆಲ್ಲ ತಂಡ, ನಮ್ಮ ವಿಷಯ ಸಮೂಹಗಳು ನಿರಂತರವಾಗಿನೂ ನಡೆದ್ವು ರೀ. ಪ್ರತಿ ಶನಿವಾರ ವಿಷಯ ಸಮೂಹಗಳು ನಡ್ತಿದ್ವಿ. ಎಲ್ಲ ಶಿಕ್ಷಕರು ಬಂದು ಅಲ್ಲಿ ಆ ವಿಷಯ ಸಮೂಹದಲ್ಲಿ ಪಾಲ್ಗೊಂಡು ನಮ್ಮ ಮಕ್ಕಳಿಗೆ ಏನು ಬೇಕಾಗೈತಿ, ಶಿಕ್ಷಕರಿಗೆ ಯಾವ ರೀತಿಯಾದಂಥ ಮಾರ್ಗದರ್ಶನ ಬೇಕಾಗೈತಿ, ಆ ಎಲ್ಲ ಕುರಿತು ಸಮಗ್ರವಾಗಿ ಪ್ರತಿ ತಿಂಗಳೂ ಪ್ರತಿ ಶನಿವಾರನೂ ಇರತ್ತಿದ್ದು ರೀ. ಆ ವಿಷಯ ಸಮೂಹಗಳು ಭಾಳ ಪರಿಣಾಮಕಾರಿಯಾಗಿ ನಡೆದವು ಸರ್. ಅದನ್ನು ಕೂಡ ಪ್ರಿಂಟ್ ಮಾಡಿ ಪ್ರತಿ ಶಾಲೆಗೂ ತಲುಪ್ಯಾವು. ಆಮೇಲೆ ಮಕ್ಕಳು ಅಲ್ಲಿ ಅದನ್ನ ಪ್ರಾಕ್ಟೀಸ್ನು ಮಾಡ್ಯಾರ್ರಿ. ಆಮೇಲೆ ಜಿಲ್ಲಾ ಹಂತದಿಂದ ಮತ್ತು ಕಮಿಷನರ್ ಅವರ ಹಂತದಿಂದನೂ ರೀ ನೋಡಲ್ ಆಫೀಸರ್ಗಳಂತ ಮಾಡಿದ್ರು ಸರ್. ಎಲ್ಲೇ ಹೋದ್ ಸರಿ ಕಡಿಮೆ ಪರ್ಸೆಂಟೇಜ್ ಆಗಿತ್ತು, ಅಲ್ಲಿ ನೋಡಲ್ ಆಫೀಸರ್ಸ್ ನಿರಂತರವಾಗಿ ಭೇಟಿ, ಮಾರ್ಗದರ್ಶನ ಅದೆಲ್ಲನೂ ಕೂಡ ನಡೆದೈತ್ರಿ. ನನಗೆ 4 ಶಾಲೆಗಳನ್ನು ಕೊಟ್ಟಿದ್ರು. ನಾವು ಪ್ರತಿ ದಿನ ಹೋಗೋದು ಮತ್ತು ಮಕ್ಕಳಿಗೆ ಯಾವ ರೀತಿಯಾಗಿ ಕಲಿಕೆ ಹಿಂದುಳಿದವು ಮತ್ತು ಹೈಯೆಸ್ಟ್ ಮಾಡವು, ಮಿಡ್ಲ್ ಅದಾವು ಅಂಥವ್ರನ್ನೆಲ್ಲ ಗುರುತಿಸಿ ಮತ್ತು ಪರೀಕ್ಷೆಗಳನ್ನು ಮಾಡಿದಾಗ ಒಂದ ವಿಷಯದೊಳಗೆ ಯಾರು ಫೇಲ್ ಆಗ್ಯಾರಲ್ಲ ಸರ್ ಮಕ್ಕಳು, ಅಷ್ಟು ಮಕ್ಕಳು ಒಂದು 823 ತನಕ. ಈಗ ಮೊನ್ನೆ 2 ಪರೀಕ್ಷೆಗಳು ನಡೆದ್ವು ರೀ. ರಾಜ್ಯ ಹಂತದಿಂದ ಒಂದು ಪೂರ್ವಭಾವಿ ಪರೀಕ್ಷೆ ನಡೀತು, ಜಿಲ್ಲಾ ಹಂತದಿಂದನೂ ಒಂದು ಪೂರ್ವಭಾವಿ ಪರೀಕ್ಷೆ ನಡೀತು ರೀ. ಅವಾಗ ಒಂದು 5 ಪರೀಕ್ಷೆಗಳನ್ನ 5 ಸಬ್ಜೆಕ್ಟ್ಗಳಲ್ಲಿ ಪಾಸ್ ಆಗಿ ಒಂದ ಫೇಲ್ ಆಗಿತ್ತಂದ್ರೆ ಅಂತ ಮಗುವಿಗೆ ಅದು ಒಂದು ಸಬ್ಜೆಕ್ಟ್ ಪಾಸ್ ಮಾಡಕ್ಕೆ ಏನಾರ ಒಂದು ಸಪೋರ್ಟ್ ಕೊಟ್ರೆ ಅದು ಪಾಸ್ ಆಗೋ ಹಂತದೊಳಗೆ ಬರ್ತೈತಿ. ಹಂಗೆ ಗುರುತಿಸಿ ಎಲ್ಲ ಮುಖ್ಯೋಪಾಧ್ಯಾಯರ ಸಭೆಗಳನ್ನ ಕರೆದು ಅವ್ರಿಗೆ ನಿರಂತರವಾಗಿ ಮಾರ್ಗದರ್ಶನ ಮಾಡಿ ಎಲ್ಲ ಶಾಲಾ ಹಂತದೊಳಗೂ ಭಾಳ ಚೆನ್ನಾಗಿ ಕೆಲಸ ಆಗೈತಿ ಸರ್. ಈಗ ನಾವು ಪರೀಕ್ಷಾ ಹಂತಕ್ಕೆ ಬಂದೀವಿ. ಮಕ್ಕಳು ಯಾವುದೇ ಒತ್ತಡ ಇರ್ಲಾರ್ದಂಗ ಭಯರಹಿತ ಪರೀಕ್ಷೆಗಳನ್ನ ಆಗಲಿ ಅಂತ ಹೇಳಿ ಈ ಒಂದು ಇದಕ್ಕೆ ನಾವೆಲ್ಲರೂ ಇವತ್ತಿಲ್ಲಿ ಮಾತಾಡ್ತಾ ಇದ್ದೀವಿ ಸರ್. ತಮ್ಗೆ ತಿಳಿಸಿರುವಂಗೆ ಈಗಾಗಲೇ 14 ಪರೀಕ್ಷಾ ಕೇಂದ್ರಗಳು ನಮ್ಮ ತಾಲೂಕಿನಲ್ಲಿ ಅದಾವೆ ಸರ್. ಅದ್ರೊಳಗೆ ಸರ್ಕಾರಿ ಫಸ್ಟ್ ಆ್ಯಕ್ಚುಲಿ ತಮ್ಗೆಲ್ಲರಿಗೂ ಸ್ವಾಗತ ಕೋರ್ತೀನಿ. ಅವರು ಸ್ವಾಗತ ಕೋರುವಂಥ ನಮ್ಮ ನೋಡಲ್ ಆಫೀಸರು, ಪರೀಕ್ಷಾ ನೋಡಲ್ ಆಫೀಸರು ಮತ್ತು SSLC improvement nodal officer ಮತ್ತು SSLC ಪರೀಕ್ಷಾ ಇದ್ರೊಳಗೆ ನಿರ್ವಹಿಸುವಂಥವ್ರು ಒಟ್ಟು ಒಂದು 3 ಜನನೂ ನಿರಂತರವಾಗಿ ಅವರು ಕೆಲಸ ಮಾಡಿ ಈ ಒಂದು ಮಾಹಿತಿಯನ್ನು ಕೊಡೋದಾಗಿರ್ಬೋದು, ಶಾಲೆಗಳಿಗೆ ತಲುಪಿಸೋದಾಗಿರ್ಬೋದು, ಮತ್ತು ಪರೀಕ್ಷಾ ಕೇಂದ್ರಗಳನ್ನು 3-3 ಜನರನ್ನು ವಿಸಿಟ್ ಮಾಡಿಸಿ ತ್ರಿಸದಸ್ಯ ಸಮಿತಿನೂ ವಿಸಿಟ್ ಮಾಡಿ ಅಲ್ಲೆಲ್ಲ ಭೌತಿಕ ಫೆಸಿಲಿಟಿಗಳು ಏನೇನು ಅದಾವು ಏನಿಲ್ಲ, CC ಕ್ಯಾಮ್ರಾಗಳು ಪ್ರತಿಯೊಂದು ಕೊಠಡಿಗಳು ಇರುವಂಗೆ ಅದನ್ನೆಲ್ಲ ಮಾಡ್ಯಾರ. ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ಪ್ರೆಸ್ ಮೀಟ್ಗೆ ತಮ್ಮೆಲ್ಲರನ್ನೂ ಅತ್ಯಂತ ಗೌರವಯುತವಾಗಿ ಸ್ವಾಗತಿಸ್ತಾ, ನಮ್ಮ ಒಂದು ಪರೀಕ್ಷಾ ಕೇಂದ್ರಗಳು ಈಗಾಗಲೇ ಹೇಳಿರುವಂಗ 14ರಲ್ಲಿ 4 ಸರ್ಕಾರಿ ಶಾಲೆಗಳು ಅದಾವ ಸರ್ ಕೇಂದ್ರಗಳಲ್ಲಿ. ಆಮೇಲೆ ಅನುದಾನಿತ 10 ಕೇಂದ್ರಗಳು, ಒಟ್ಟು 14 ಸೆಂಟರ್ಸ್ ಅದಾವ್ರಿ. ಮಾರ್ಚ್ 21ರಿಂದ 4ನೇ ಏಪ್ರಿಲ್ ತನಕನೂ ಪರೀಕ್ಷೆಗಳು ನಡೀತಾವ್ರಿ. 21ನೇ ತಾರೀಕಿಗೆ ಪ್ರಥಮ ಭಾಷೆ ನಡೆಯುತ್ತೆ ಸರ್. 24ಕ್ಕೆ ಗಣಿತ, 26ಕ್ಕೆ ದ್ವಿತೀಯ ಭಾಷೆ, 29ಕ್ಕೆ ಸಮಾಜ ವಿಜ್ಞಾನ, 2ನೇ ಏಪ್ರಿಲ್ಗೆ ವಿಜ್ಞಾನ ಸರ್, 4/4 ಹಿಂದಿ ಅವತ್ತು ನಡೆಯುವಂಥ ಈ ವಿಷಯಗಳು ರೀ. ಆಮೇಲೆ ಇಲ್ಲಿ ಶಾಲೆಗಳು ಒಟ್ಟು 85 ಶಾಲೆಗಳು ನೋಂದಣಿ ಆಗ್ಯಾವ್ರಿ. ಅದರಲ್ಲಿ ಸರ್ಕಾರಿ 39 ಶಾಲೆಗಳು, ಅನುದಾನಿತ 25 ಶಾಲೆಗಳು ರೀ, ಅನುದಾನ ರಹಿತ 21 ಶಾಲೆಗಳು. ಹೀಗೆ ಒಟ್ಟು 85 ಶಾಲೆಗಳು SSLC ಪರೀಕ್ಷೆಗೆ ನೋಂದಣಿ, SSLC ಪರೀಕ್ಷೆ 1ಕ್ಕೆ ನೋಂದಣಿ ಆಗಿರುವಂಥದ್ದು ರೀ. ಈ ಸರಿನೂ 3 ಪರೀಕ್ಷೆಗಳಿರೋದ್ರಿಂದ ಪರೀಕ್ಷೆ 1, ಪರೀಕ್ಷೆ 2, ಪರೀಕ್ಷೆ 3ನ ಕೊಟ್ಟಾರ್ರಿ. ಯಾವುದಾದ್ರೂ ಅನಾರೋಗ್ಯಕ್ಕೆ ಮಗು ಸರಿಯಾಗಿ ಮಾಡದೇ ಇದ್ದಾಗ ಅಥವಾ ನಂದು ರಿಸಲ್ಟ್ ಕಡಿಮೆ ಆಗೈತಿ, ನಾನು ಇಂಪ್ರೂವ್ ಮಾಡ್ಬೇಕಂತಾಗಲಿ, ಹಂಗೆ 3 ಚಾನ್ಸ್ಗಳನ್ನು ಕೂಡ ಈ ವರ್ಷನೂ ಕೊಡಲಾಗಿದೆ. ಇಲ್ಲಿ ಒಟ್ಟು ನಮ್ಮಲ್ಲಿ 5337 ಮಕ್ಕಳು ಈ ವರ್ಷ ಪರೀಕ್ಷೆಯನ್ನು ಬರಿತಾ ಇದ್ದಾರೆ ಸರ್. 239 ಕೊಠಡಿಗಳದಾವು. ಆಮೇಲೆ ಹೆಚ್ಚುವರಿಯಾಗಿ 14 ಕೊಠಡಿಗಳನ್ನು ಕೂಡ ಅಲ್ಲಿ ಮಾಡಿಕೊಳ್ಳಲಾಗಿದೆ. ಪ್ರತಿಯೊಂದು ಪರೀಕ್ಷಾ ಕೇಂದ್ರಗಳಿಗೆ ಒಬ್ಬರಂತೆ ಮುಖ್ಯ ಅಧೀಕ್ಷಕರನ್ನ ನೇಮಕ ಮಾಡಲಾಗಿದೆ. ಒಟ್ಟು 14 ಮುಖ್ಯ ಅಧೀಕ್ಷಕರು, ಹಾಗೆ ಉಪ ಮುಖ್ಯ ಅಧೀಕ್ಷಕರು 7 ಜನ, ಕಸ್ಟೋಡಿಯನ್ನು ಅಂದ್ರೆ ಪ್ರಶ್ನೆ ಪತ್ರಿಕೆಯ ಇದನ್ನ ಮಾಡ್ಕೊಳ್ಳೋರು, ನಿರ್ವಹಣೆ ಮಾಡೋರು 14 ಜನ, ಮಾರ್ಗಾಧಿಕಾರಿಗಳು 6 ಮಾರ್ಗಗಳನ್ನಾಗಿ ಮಾಡಿ ಪ್ರಶ್ನೆ ಪತ್ರಿಕೆಗಳನ್ನ ತಲುಪಿಸುವಂಥ ವ್ಯವಸ್ಥೆಗಾಗಿ ಆರು ಮಾರ್ಗಾಧಿಕಾರಿಗಳನ್ನ ಮಾಡಲಾಗಿದೆ ಸರ್. ಆಮೇಲೆ ಮೊಬೈಲ್ ಸ್ವಾಧೀನಾಧಿಕಾರಿಗಳು ಅಂದ್ರೆ ಚೀಫ್ ಅವ್ರಿಗೆ ಬಿಟ್ರೆ ಬೇರೆ ಯಾರಿಗೂ ಮೊಬೈಲ್ ಒಯ್ಲಿಕ್ಕೆ ಅವಕಾಶ ಇಲ್ಲದೆ ಇರೋದ್ರಿಂದ ಆ ಮೊಬೈಲ್ ಯಾರ ಹೋಗ್ಲಿ ಮೊಬೈಲ್ನ ತಮ್ಮ ಹತ್ರ ಸ್ವಾಧೀನ ಮಾಡ್ಕೊಂಡು ತಮ್ಮ ಇರೋದ್ರಿಂದ ಆ ಪರೀಕ್ಷೆಗೆ ಸಂಬಂಧಿಸಿದಂಥವ್ರು ಮಾತ್ರ ಅಲ್ಲಿ ಒಳಗಡೆ ಹೋಗಕ್ಕೆ ಅವಕಾಶ ಇರೋದ್ರಿಂದ
ಮಾಡ್ಕೊಳ್ಳೋದು. ಹಾಂ, 144 ಏನ್ರಿ ಮೇಡಮ್ ಇದು?
200 meter.
ನಿಷೇಧ.
200 ಮೀಟರ್ ತನಕ ಅಲ್ಲಿ ಯಾರು
200 meter, 200 meter.
200 meter sir.
ಒಳಗಡೆ ಪ್ರವೇಶ ಮಾಡೋಂಗಿಲ್ಲ ಸರ್. ಆಮೇಲೆ ಜೆರಾಕ್ಸ್ ಸೆಂಟರ್ಗಳಿರಬಾರ್ದು, ಯಾವುದೇ ಇದು ನಡಿಲ್ಲ, ಬೇರೆಯವ್ರ ಪ್ರವೇಶ ಎಲ್ಲ ನಿಷೇಧ ಆಗಿರ್ತೈತಿ. ಅಂದ್ರೆ ಆ ಪರೀಕ್ಷೆ ಒಳಗೆ ಯಾರು ಸಂಬಂಧಿಸಿದವರು ಅದಾರ ಅವರಷ್ಟೇ ಅಲ್ಲಿ ಇರುವಂಥ ವ್ಯವಸ್ಥೆ ಸರ್.
144 ಇದ್ರಾಗ ಹೋಯ್ತು ಏನು 200 ಮೀಟರ್ ಒಳಗೆ.
ಹೌದು ಸರ್, 200 metre ಇರುವಂಥ.
200 meter. ಶಾಲೆ ಶಾಲೆ ಪ್ರೌಢಶಾಲೆ.
ಅದಕ್ಕೆ ದಯವಿಟ್ಟು ತಮ್ಮ ಸಹಕಾರ, ಯಾಕಂದ್ರೆ ನಮ್ಮನ್ನ ಹೋಗಕ್ಕೆ ಬಿಡಂಗಿಲ್ಲ ಅನ್ರಿ ಅಂತ ಬಿಡಂಗಿಲ್ಲ ಅನ್ನೋಕ್ಕಿಂತ ಸರ್ ತಾವು ಹೊರಗಡೆ ನಿಂತು ಮಕ್ಕಳಿಗೆ ವಿಶ್ ಮಾಡ್ರಿ. MLಗಳನ್ನು ಅಲ್ಲೇ ಡೌನ್ಲೋಡ್ ಮಾಡ್ಕೊಳ್ಳೋದ್ರಿ, CNRಗಳನ್ನು ಅಲ್ಲೇ ಡೌನ್ಲೋಡ್ ಮಾಡ್ಕೊಳ್ಳೋದ್ರಿ. ಈ ವರ್ಷದ ಹೊಸ ಎಡಿಷನ್ ಅಂದ್ರೆ ಅಬ್ಸೆಂಟ್ ರಿಪೋರ್ಟ್ ಅನ್ನ ಚೀಫ್ಗಳ ಪರೀಕ್ಷೆ ಮುಗಿದ ನಂತರ I mean ಅರ್ಧ ತಾಸು ಅವಕಾಶ ಇರ್ತೈತ್ರಿ, ಒಂದ್ ತಾಸು ಅಥವಾ ಫ್ರೀಸ್ ಮಾಡ್ಬೇಕ್ರಿ ಅವರು. ಫ್ರೀಸ್ ಮಾಡಿ ನೇರವಾಗಿ ಅದು ಲಾಗಿನ್ ಇಂದನ.
ನಮಗೆ
ಮೇಡಮ್, ಈ 14 ಕೇಂದ್ರಗಳಲ್ಲಿ ಯಾವುದಾದ್ರೂ ಸೂಕ್ಷ್ಮ, ಅತಿ ಸೂಕ್ಷ್ಮ
ಇಲ್ಲ
ಇಲ್ಲ ಸರ್.
ಕೇಂದ್ರಗಳು?
ಸರ್, ಇಲ್ಲ, ಸೂಕ್ಷ್ಮ ಯಾವುದೇ ಕೇಂದ್ರ ಇಲ್ಲ ಸರ್.
ಯಾವುದು?